ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ lokesh kalkuni. ಸ್ನೇಹಿತರೆ, ಇವತ್ತು ನಮ್ಮ ಮಂಡ್ಯ ಜಿಲ್ಲೆ ನಮ್ಮ ಹೆಮ್ಮೆ ಯಾನದಲ್ಲಿ ನಿಮಗೆ ಪರಿಚಯಿಸುತ್ತಿರುವ ಸ್ಥಳ ಸರ್ ಎಂ ವಿಶ್ವೇಶ್ವರಯ್ಯ ಒಳಾಂಗಣ ಕ್ರೀಡಾಂಗಣ, ಮಂಡ್ಯ. ನೋಡಿ ಸ್ನೇಹಿತರೆ, ಇದೆಲ್ಲಿದೆ ಅಂತ ಗೊತ್ತಾ ನಿಮಗೆ? ನಮ್ಮ ಸ್ಟೇಡಿಯಂ ಇದೆಯಲ್ಲ, ಸರ್ ಎಂ ವಿಶ್ವೇಶ್ವರಯ್ಯ ಸ್ಟೇಡಿಯಮ್ಮು, ಅದರ ಹಿಂಭಾಗದಲ್ಲಿ ಈ ಒಂದು ಒಳಾಂಗಣ ಕ್ರೀಡಾಂಗಣ ಇದೆ. ಬನ್ನಿ, ಇಲ್ಲಿ ಬ್ಯಾಡ್ಮಿಂಟನ್ನು ಮತ್ತು ಕಬಡ್ಡಿ ಬಗ್ಗೆ ತರಬೇತಿ ಇರ್ತದೆ. ಕೆಲವ್ರಿಗೆ ಗೊತ್ತಿಲ್ಲ ಈ ಪ್ಲೇಸು ಸ್ಟೇಡಿಯಂನ ಹಿಂಭಾಗ ಇರುವಂಥದ್ದು. ಹಾಗೂ ಇಲ್ಲಿ ಬಾಲಕಿಯರ ಆ, ಏನು ಕ್ರೀಡಾ ವಸತಿ ನಿಲಯ ಕೂಡ ಇಲ್ಲಿ ಪಕ್ಕದಲ್ಲಿದೆ. ಉಪಯೋಗಿಸ್ಕೊಳ್ಳಿ ದಯಮಾಡಿ. ಕ್ರೀಡಾಪಟುಗಳು ಬಂದು ಒಳಾಂಗಣ ಕ್ರೀಡಾಂಗಣವನ್ನು ಉಪಯೋಗಿಸ್ಕೊಳ್ಳಿ. ನಮ್ಮ ಸ್ಟೇಡಿಯಂ ಪಕ್ಕದಲ್ಲಿ. ಹಾಗೆ ನಮ್ಮ ಏನು ಕಲಾಮಂದಿರ ಏನಿದೆಯಲ್ಲ, ಕಲಾಮಂದಿರ ಅದರ ಹಿಂಭಾಗ ಇರುವಂಥ ಪ್ಲೇಸ್ ಇದು. ದಯಮಾಡಿ ಬಂದು ಕ್ರೀಡಾಳುಗಳು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ.
ಒಂದೊಂದು ಜಾಗ ಒಂದೊಂದು ಥರ ಹೇಳ್ತಾರೆ. ಅಂಥದ್ದನ್ನ ಇವ್ರು ಅಲ್ಲೇ ಹಾಕ್ಕಂಡು ಹಾಕ್ಕಂಡು ಹಿಂಗೆ ಹೋಗಿದ್ದೆ ನಾವು ಬೈ ಮಾಡಿ ಮಾಡ್ಕೊಂಡಿರ್ತೇನೆ.